Hi, welcome to my channel. ನಾನಿವತ್ತು ಗಿಣ್ಣು ಮಾಡ್ತಾಯಿದ್ದೀನಿ. ಗಿಣ್ಣು ಮಾಡಲಿಕ್ಕೆ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಮತ್ತು ಗೀಪ್ ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ತೊಗೋಬೋದು. ನಾನಿಲ್ಲಿ ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಮತ್ತು ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಹಾಲು ಜೊತೆಗೆ ಬೆಲ್ಲನ ಕರಗಿಸ್ಕೊತೀನಿ.
ಅಮ್ಮ ಇದೇ ಬಟ್ಟೆ ಹಾಕೊಂತೀಯ?
ಬೆಲ್ಲನ ಹಾಲು ಜೊತೆಗೇ ಹಾಕ್ಬಿಟ್ಟು ನಾನು ಕರಗಿಸ್ಕೊತೀನಿ ಮೊದಲಿಗೆ. ನಾನೀಗ ಗೀಬನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲನ ಹಾಲು ಜೊತೆ ಕರಗಿಸ್ಬಿಟ್ಟು ನಾನು ಸೋಸ್ಕೊಂಡಿದ್ದೀನಿ, ಕಲ್ಲು ಏನಾದ್ರೂ ಗಲೀಜೇನಾದ್ರು ಇರುತ್ತೆ ಅಂತ ಹೇಳ್ಬಿಟ್ಟು. ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತೀನಿ. ಇದೇನು ಹಾಲು ಗೀಬು ಇದು ಮಿಕ್ಸ್ ಮಾಡಿದ್ದೀನೋ ಬೆಲ್ಲ ಎಲ್ಲ, ಇದನ್ನು ನಾನು ಇದ್ರ ಕೆಳಗಡೆ ಇಟ್ಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ತೀನಿ. ನಾನೀಗ ಬೆಲ್ಟ್ ತೆಗಿತೀನಿ. ಇದು ಕೆಲವರು ಬೆಲ್ಟ್ ಹಾಕ್ಬಿಟ್ಟು ಒಂದು ಎರಡು ವಿಷಲ್ ಓಡಿಸ್ತಾರೆ. ನಾನಿಲ್ಲಿ ಬೆಲ್ಟ್ ತೆಗೆದುಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ತೀನಿ. ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಸಾಕು. ಇದು ನಾನಿಲ್ಲಿ ವಿಷಲ್ ಹಾಕ್ತಾಯಿಲ್ಲ, ಬೆಲ್ಟ್ ತೆಗೆದಿದ್ದೀನಿ. ಹೀಗೆ ಒಂದು ಹತ್ತು ನಿಮಿಷ ಬೇಯಿಸ್ತೀನಿ. ಫ್ರೆಂಡ್ಸ್, ಇದಾಗಿದೆ. ಈಗ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ಈ ಥರ ಬಂದಿದೆ. ಸೇಮ್ ಕೇಕ್ ಥರ ಇರುತ್ತೆ ಇದು. ಇದನ್ನು ನಮ್ಮ ಕಡೆ ಕೊರಕೆ ಗಿಣ್ಣು ಅಂತ ಕರೀತಾರೆ. ಇದು ರೊಟ್ಟಿ, ಚಪಾತಿ, ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಟೆನ್ ಮಿನಿಟ್ಸಲ್ಲೆಲ್ಲ ಆಗುವಂಥ ರೆಸಿಪಿ ಇದು. ನೋಡಿ, ನಾನು ಸ್ಪೂನಲ್ಲಿ ತೋರಿಸ್ತೀನಿ ಹಾಗೇನೆ. ಕಟ್ ಫ್ರೆಂಡ್ಸ್ ನೋಡಿ, ಈ ಥರ ಬಂದಿದೆ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.